Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ರಿ? ನಾವಂತೂ ಸೂಪರ್ ಇದ್ದೀವಿ ನೋಡಿರಿ ಫ್ರೆಂಡ್ಸ. ನಿನ್ನೆ ಒಂದು ದುಕಾನ್ ವಿಡಿಯೋ ಹಾಕಿದ್ರಿ, ಎಲ್ಲರೂ ನೋಡಿ ಭಾಳ ಕಮೆಂಟ್ ಹಾಕಿದ್ರಿ. ಎಲ್ಲರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಇದೇ ರೀತಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಬರ್ರಿ, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ. ನೀವು ಆರಾಮಿದ್ದೀರಿ ಅಂತ ಅನ್ಕೋತೀನಿ. ಇವತ್ತಿನ ಬ್ಲಾಗ್ ಒಳಗೆ ಏನಂತ ಎಲ್ಲಿ ಸ್ಕಿಪ್ ಮಾಡಾರ್ದೆ ನೋಡಿರಿ ಫ್ರೆಂಡ್ಸ. ಯಾಕಂದ್ರೆ ಇವತ್ತಿನ ಬ್ಲಾಗ್ ಒಳಗೆ ನಮ್ಮದು ಹಳೆ ಫೋಟೋಸ್ ಅಂದ್ರೆ ನಮ್ಮದು ಸಣ್ಣಗಿದ್ದಾಗ ಮನೆ ಹೆಂಗಿತ್ತು ನೋಡಿರಿ, ಚಪ್ರ, ಸಣ್ಣಗಿದ್ದಿನ ಫೋಟೋ, ನಾನು ಸಣ್ಣಗಿದ್ದಿನ ಫೋಟೋ, ನಾನು ದೊಡ್ಡಕ್ಕಾಗಿದ್ದು ಫೋಟೋ ರೀ. ದೊಡ್ಡಕ್ಕಾಗಿದ್ದಂದ್ರೆ ಶಾಣೆಯಾಗ ಕುಂದಿರ್ಸ್ತಾರೆ ನೋಡ್ರಿ ಆ ಫೋಟೋ, ಮತ್ತು ನಮ್ಮ ತಂಗಿ ದೊಡ್ಡಕ್ಕಾಗಿದ್ದ ಫೋಟೋ ರೀ, ನನ್ನ ಎಂಗೇಜ್ಮೆಂಟ್ ಫೋಟೋ ರೀ. ಫಸ್ಟ್ ಏನಂತಂದ್ರೆ ಎಂಗೇಜ್ಮೆಂಟ್ ಫೋಟೋ ರೀ. ಮ್ಯಾರೇಜ್ ಫೋಟೋ ಇಲ್ಲ ರೀ ನಮ್ಮದು. ಮ್ಯಾರೇಜ್ ಫೋಟೋ ತೆಗ್ದಿದ್ದೇವೆ ರೀ. ಅದಕ್ಕೆಲ್ಲ 9,000 ರೂಪಾಯಿ ಐತ್ರಿ. ಅದು ಏನೇನಾಯಿತು ಏನೋ ಸುದ್ದಿ ರೀ, ಎಷ್ಟೋ ಪ್ರಾಬ್ಲಮ್ಸ್ ಇಲ್ಲ ಯಜಮಾನ್ರು ಅವರು ಫೋಟೋನೇ ತರಲಿಲ್ಲ ರೀ. ಅದೊಂದು ಭಾಳ ಬೇಜಾರು ಅದ ರೀ. ಅದೇನೋ ಅಂತಾರಲ್ಲ ರೀ, ಲೈಫ್ ಒಳಗೆ ಭಾಳ ಇಂಪಾರ್ಟೆಂಟ್ ರೀ ಅದು ಫೋಟೋ. ನಂಗೆ ಭಾಳ ಆಸೆ ಐತಿ ಇಟ್ಕೋಬೇಕಂತ. ಅದು ಫೋಟೋನೇ ತರಲಿಲ್ಲ ರೀ ಅವರು. ಎಂಗೇಜ್ಮೆಂಟ್ದವ ರೀ, ಅವೂ ಸ್ವಲ್ಪ ಸ್ವಲ್ಪ ಫೋಟೋಗಳವ ರೀ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಪ್ಲೀಸ್ ನೋಡಿರಿ, ಸಪೋರ್ಟ್ ಮಾಡಿರಿ, ಎಲ್ಲಿ ಸ್ಕಿಪ್ ಮಾಡಲಾರ್ದೆ ನೋಡಿರಿ ಫ್ರೆಂಡ್ಸ. ಬರ್ರಿ, ಇವಾಗ ಸ್ಟಾರ್ಟಿಂಗ್ ಏನಂದ್ರೆ ಮೊದಲು ಎಂಗೇಜ್ಮೆಂಟ್ ಫೋಟೋ ತೋರಿಸ್ತೀನಿ ರೀ. ಅವೆಲ್ಲ ಖರಾಬಾಗಿ ಬಿಟ್ಟಾರ, ಸ್ವಲ್ಪ ಸ್ವಲ್ಪ ನೀರದು ಹತ್ತಿ. ಯಾಕಂದ್ರೆ ನಮ್ಮ ಮನ್ಯಾಗ ಕಪಾಟಿಲ್ಲ ರೀ ಇಡ್ಲಕ್ಕ. ಸೊ ಚಲೋ ಚಲೋ ಇದೆಯಲ್ಲ ತೋರಿಸ್ತೀನಿ ರೀ ನಿಮ್ಗೆ. ಮೊದ್ಲು ಎಂಗೇಜ್ಮೆಂಟ್ ಇದ್ರೆ ಆಮೇಲೆ ಉಳ್ಕಿದೆಲ್ಲ ತೋರಿಸ್ತೀನಿ ರೀ. ಅಂದ್ರೂ ಒಂದೊಂದು ಫೋಟೋ ಕಳ್ದಾವ ರೀ. ಕಾಣಿಸುತ್ತಿಲ್ಲ ಫೋಟೋ. ಒಂದು ಖುಷಿ ತೊಗೊಂಡು ಕೂತಿದ್ರಿ ಫ್ರೆಂಡ್ಸ, ಕ್ಲಿಯರಾಗಿ ಕಾಣಿಸ್ತದ ಇಲ್ಲ. ಯಜಮಾನ್ರ ನೋಡ್ರಿ, ಎಲ್ಲ ಫೋಟೋಗಳು ಕಳ್ದಾವ್ರಿ. ಇದು ಮಾತಾಡ್ಕೊತ ಕೂತಿದ್ರಿ ಆವಾಗಿಂದ ರೀ. ಇವ್ರು ನಮ್ಮ ದೊಡ್ಡ ಅತ್ತಿ ದೊಡ್ಡ ಮಾಮ ರೀ. ಸ್ವಲ್ಪ ಕ್ಲಿಯರ್ ಏನು ಗಂಡ ಹೆಂಡ್ತಿ ನಿಂತು ನೋಡ್ರಿ ಫ್ರೆಂಡ್ಸ್. ನಮ್ರಿ ಲೈಟ್ ಆಫ್ ಮಾಡ್ತೀನಿ. ಲೈಟ್ ಆಫ್ ಮಾಡಿದ್ರಿ ಫ್ರೆಂಡ್ಸ್ ಕಾಣಿಸಲ್ಲಾಗ್ಯಾವ ಫೋಟೋ ಅಂತೇಳಿ. ಇವಾಗ ಕ್ಲಿಯರ್ ಕಾಣಿಸ್ತಿರ್ಬೋದು. ಇದು ನಮ್ಮ ಊರಾಗ ನೋಡ್ರಿ ದೊಡ್ಡ ಹಿರಿಯರು ಎಂಗೇಜ್ಮೆಂಟ್ಗೆ ಇಲ್ಲ ಮಾಮಾರರಿಂದ. ಇದು ನೋಡ್ರಿ, ಕೈಯಾಗೆಲ್ಲ ಹಾರ ಹಾಕಿ ಕೊಳ್ಳಾಗೆಲ್ಲ ಹಾರ ಹಾಕಿ ಕುಂದಿರ್ಸಿರು ನೋಡ್ರಿ. ದಂಡಿ ಗಿಂಡಿ ಕಟ್ಟಿರು ನಂಗೆ. ಸೊ ಅವರೆಲ್ಲ ನಮ್ಮ ಫ್ಯಾಮಿಲಿ ಹಿಂದೆ ಬಾಜುಕೆಲ್ಲ ನಿಂತವರು. ಇದು ಎಂಗೇಜ್ಮೆಂಟಿಗೆ ಫಸ್ಟ್ ಸೀರೆ ಹಾಕ್ಕೊಂಡಿದ್ರಿ. ಇದು ನಮ್ಮ ಕಡೆ ಸೀರೆ ಆಗ ಹೆಂಗಿದ್ ನೋಡ್ರಿ ಫ್ರೆಂಡ್ಸ. ಎಲ್ಲ ಫೋಟೋಗಳು ಖರಾಬ್ ಆಗ್ಯಾವ ರೀ. ಇದು ಸೀರೆ ನಮ್ಮ ಯಜಮಾನ್ರಿಗೆ ಭಾಳ ಅಂದ್ರೆ ಭಾಳ ಇಷ್ಟ ರೀ, ಪಿಂಕ್ ಕಲರ್ ನಂದು. ಇದು ಫಸ್ಟ್ ಇದು ಅವ್ರು ಬಂದಾಗ ಸೀರೆ ಹಾಕ್ಕೊಂಡಿದ್ರಿ.
ಅವ್ರು ತಂದಿದ್ದು ಈ ಫೋಟೋ ರೀ ಇದು, ಸಾರಿ ಸಾರಿ, ಈ ಸೀರೆ ಅವ್ರು ತಂದಿದ್ದು ನೋಡ್ರಿ. ಇದು ನಮ್ಮ ಬಾಜುಕಿದ್ದವ್ರು ನಮ್ಮ ಅತ್ತೆ ಗಂಡ್ರಿ, ನಮ್ಮ ಮಾಮ. ಅಲ್ಲೇ ಈ ಕಡೆ ಬಂದು ನಿಂತು ಫೋಟೋ ತಗೊಂಡೇವು ನೋಡ್ರಿ. ಎಂಗೇಜ್ಮೆಂಟ್ ಆಗುವಾಗ ತಗೊಂಡೇವ್ರಿ ಎಲ್ಲ. ಇದು ನೋಡ್ರಿ ಫ್ರೆಂಡ್ಸ್, ಲಾಡು ತಿನ್ಸಿಕತ್ತಾರೆ ಯಜಮಾನ್ರು. ಅವ್ರಿಗೆ ಕಂಡಪಟ್ಟಿ ನಿದ್ದೆ ಅಂದ್ರೆ ನಿದ್ದೆ ಹೊಂಟಿತ್ತು ರೀ ಯಜಮಾನ್ರಿಗೆ. ಆ ರಾತ್ರಿ ಎಲ್ಲ ಗಾಡಿ ಓಡಿಸಿ ಬಂದಿರಂತ್ರಿ, ನಿದ್ದೆ ಹೊಂಟದ ಅಂತೇಳಿ ಕಂಡಪಟ್ಟಿ ನಿದ್ದೆ ಹೊಂಟಿತ್ತತ್ರಿ. ಎಂಗೇಜ್ಮೆಂಟ್ ಅದ ತಂಗಿ ಎಬ್ಸ್ಕೊಂಡು ಕರ್ಕೊಂಬಂದಾರ ಹತ್ರ ಮೈ ತುಳಿಸಿ. ಈಗ ಅವಾಗ ಏನು ಪೈಲೆ ಹಿಡ್ದು ದುಡ್ಲಿಕತ್ತಾರ, ಗಾಡಿ ನಡ್ಸಕತ್ತಾರ, ಇನ್ನೂ ಭೀ ನಿಂದ್ರಲಾಗ್ಯದ ಅವ್ರು. ಇದು ನೋಡ್ರಿ, ಹೂವು ಹಾಕ್ಲಿಕತ್ತಾರ ರೀ ನಮ್ಮ ಕಡೆ. ಅವಾಗ ಯಜಮಾನ್ರು ಹೆಂಗಿದ್ರು ನೋಡ್ರಿ ಫ್ರೆಂಡ್ಸ್. ಕ್ಲಿಯರ್ ಕಾಣಿಸಲ್ಲ ಅಂದ್ರು. ನಮ್ಮ ಕಡೆ ಹೂವು ಮತ್ತು ಚೈನ ಹಾಕ್ತಾರೆ, ಹಾಕೋರು ಇದ್ದವ್ರು ಹಾಕ್ತಾರೆ. ನಂಗೆ ಬಂಗಾರದ ಹೂವು ಮತ್ತು ಚೈನ್ ಹಾಕಿದ್ರು. ನಾವೆಲ್ಲ ಅವ್ರದ್ದೆಲ್ಲ ದೋಸ್ತರು ಇವರು, ಯಜಮಾನ್ರ ದೋಸ್ತರು ಇವರು. ಅಲ್ಲೇ ಕ್ರೂಸರ್ ಬಳಿ ನಿಂತು ಫೋಟೋ ತಗೊಂಡಿದ್ರು ನೋಡ್ರಿ. ಇದು ಕುಂಕುಮ ಅದೆಲ್ಲ ಹಚ್ತಾರೆ ನೋಡ್ರಿ. ಇವ್ರು ನಮ್ಮ ಅತ್ತಿ ರೀ, ಅಂದರೆ ನಮ್ಮ ಯಜಮಾನ್ರದ ಮಮ್ಮಿ, ನಮ್ಮ ಅತ್ತಿಯಾರು ನೋಡ್ರಿ. ಇಷ್ಟೇ ಫ್ರೆಂಡ್ಸ್ ಎಂಗೇಜ್ಮೆಂಟ್ ಫೋಟೋ ರೀ. ಜಾಸ್ತಿ ಇಲ್ರಿ, ಇದ್ದು ಎಲ್ಲ ಖರಾಬ್ ಆಗ್ಬಿಟ್ಟಾರ. ರೂಮ್ ಖಾಲಿ ಮಾಡೋಣ, ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಬಿದ್ದು ಖರಾಬ್ ಆಗಿಬಿಟ್ಟಾರ ರೀ. ಇಷ್ಟೇ ಇದ್ದು ನನ್ನ ಎಂಗೇಜ್ಮೆಂಟ್ ಫೋಟೋಗಳು. ಅವು ನೀರು ಬಿದ್ದು ನೀರು ಬಿದ್ದು ಹಿಂಗೆಲ್ಲ ಆಗ್ಬಿಟ್ಟಾವೆ ರೀ. ಇವಾಗ ನಾನು ದೊಡ್ಡಕ್ಕಾಗಿ ಫೋಟೋ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ನನ್ನ ದೊಡ್ಡಕ್ಕಾದಾಗ ಈ ರೀತಿ ಸೀರೆ ಉಡಿಸಿ ಅದೆಲ್ಲ ಮಾಡ್ತಾರಲ್ರಿ ಕಾರ್ಯಕ್ರಮ, ಕುಂದ್ರಿಸಿ 9 ದಿನ, 9 ದಿನ ಕುಂದ್ರಿಸ್ಯಾರ ನಂಗೆ. 9 ಇಲ್ಲ, 11 ದಿನ ಕುಂದ್ರಿಸ್ಯಾರ. ಅದೇ ಲಾಸ್ಟ್ ನಮ್ಮ ಪಪ್ಪ 11 ದಿನ ಕುಂದ್ರಿಸಿ ಕಾರ್ಯಕ್ರಮ ಮಾಡಿ ಒಂದು ತಿಂಗಳ ತೀರ್ಕೊಂಡ್ರು ರೀ. ಇವ್ರು ನಮ್ಮ ಅತ್ತಿ ಸೋದರತ್ತಿ ಚೈನ ತೊಗೊಂಡು ಬಂದರು. ಕಾಣಿಸ್ತಿರ್ಬೇಕು ನಿಮ್ಗೆ. ಲಾಸ್ಟಿನ ದಿನ, ಲಾಸ್ಟಿನ ದಿನ ಜಗ್ಗಿ ಮಾಡ್ತಾರೆ ನೋಡಿರಿ, ಫೋಟೋ ಗಿಟೋ ಹೊಡೆಸಿ. ಇವನು ಜಾಸ್ತಿ ಇಲ್ಲ, ಕಮ್ಮಿ ಫೋಟೋ ಇದೆ. ಇದು ಬಾಜುಕಿದ್ದಿದ್ದು ನಮ್ಮ ಅಂಟಿ ಸಂಗು ಅಂಟಿ. ನಿಮ್ಗೆ ಹೇಳಿದ್ನಲ್ಲ, ನಮ್ಗೆ ನಮ್ಮ ಮಮ್ಮಿ ಪಪ್ಪ ಬಿಟ್ಟು ಹೋದಾಗ ನೋಡ್ಕೊಂಡವ್ರು ನಮ್ಮ ಅಂಟಿನೇ ಅಂತ. ಇವರೇ ನೋಡ್ರಿ ಬಾಜುಕ ಇಲ್ಲಿ ಆರೆಂಜ್ ಕಲರ್ ಡ್ರೆಸ್ ಕೊಂಡವ್ರು, ಇವರೇ ನಮ್ಮ ಅಂಟಿ, ಇವರೇ ನೋಡ್ಕೊಂಡಿದ್ರಿ. ಮತ್ತು ಈ ಕಡೆ ನನ್ನ ಫ್ರೆಂಡು, ನನ್ನ ಡ್ರೆಸ್ ಇವ್ರು ಹಾಕೊಂಡಾರಿ, ಮತ್ತು ಅವ್ರ ಡ್ರೆಸ್ಸ ನಮ್ಮ ಅಂಟಿ ಹಾಕೊಂಡಾಳ್ರಿ. ಇವು ಹೊಸ ಡ್ರೆಸ್ ನಂಗೆ ಕಾರ್ಯಕ್ರಮದಾಗ ನಮ್ಮ ಕಾಕಾದ್ರ ಡ್ರೆಸ್ ತಂದೀವ್ರಿ, ಹಾಕೊಂಡಿದ್ದೇವೆ ನೋಡಿರಿ ಫ್ರೆಂಡ್ಸ್. ಆಯ್ತು, ಇಷ್ಟೇ ನನ್ನ ದೊಡ್ಡ ತೆಗಿಂದು. ಇದ್ದು ಎಲ್ಲ ಖರಾಬಾಗ್ಬಿಟ್ಟಾರು. ಇವಾಗ ನಮ್ಮ ತಂಗಿ ದೊಡ್ಡ ತೆಗೆದು ಫೋಟೋ ತೋರಿಸ್ತೀನಿ.
ನಮ್ಮ ತಂಗಿ ದೊಡ್ಡ ತಂಗಿನ ಫೋಟೋ ನೋಡ್ರಿ ಇದು. ಆಕಿನ ಕಾರ್ಯಕ್ರಮ ಮಾಡಿದಾಗ ಎರಡೇ ವಾರಿ. ಇದು ಒಂದು, ಇದು ಒಂದು ಕಾಣಿಸ್ತದೆ, ಇದು ಒಂದು ಎರಡೇ ವಾರ ಫೋಟೋ. ಆಕಿ ದೊಡ್ಡಕ್ಕಾದಾಗ ನಾ ಇದ್ದಿದ್ದಿಲ್ಲ ರೀ ಫ್ರೆಂಡ್ಸ. ಯಾಕಂದ್ರೆ ಇವರು ಕಳ್ಸಿದ್ದಿಲ್ಲ. ನಮ್ಮ ಅತ್ತೆ ನಮಗೆ ಸ್ವಲ್ಪ ಹೋಗಿರ್ತೀವಿ, ಕಳ್ಸಿದ್ದಿಲ್ಲ ಅವರು. ಇವಾಗ ನಮ್ಮದು ಸಣ್ಣಾಗಿದ್ದಾಗ ಫೋಟೋ ತೋರಿಸ್ತೀನಲ್ರಿ ಫ್ರೆಂಡ್ಸ್. ಇದು ಯಾರು ಅಂತ ನೀವೇನು ಹೇಳ್ಬೇಡಿ, ನಾನೇ ಹೇಳ್ತೀನಿ ರೀ. ನಾ ಸಣ್ಣಾಗಿದ್ದಾಗ ತೆಗ್ಸಿದ್ದು ನೋಡಿರಿ ಫ್ರೆಂಡ್ಸ್, ಇದು ನನ್ನದೇ ಫೋಟೋ. ಎಷ್ಟು ವರ್ಷ ಅಂತ ನಂಗೆ ನೆನಪಿಲ್ಲ, ಬಟ್ ಸಣ್ಣಾಗಿದ್ದಿಂದ ನೋಡಿರಿ ಫ್ರೆಂಡ್ಸ್. ಇದು ಭಾಳ ಮೆಮೊರಿ ಕೊಡ್ತಾವಲ್ಲ ರೀ ಇಷ್ಟೆಲ್ಲ ಫೋಟೋಗಳು. ನೋಡಿರಿ ಹೆಂಗೆ ನಿಂತಿದ್ರಿ ಫ್ರೆಂಡ್ಸ್ ಅವಾಗ. ನಾನು ಜಾಸ್ತಿ ಅಂದ್ರೆ ಜೀನ್ಸ್ ಪ್ಯಾಂಟ, ಟೀ ಶರ್ಟ್ ಈ ಥರ ಬಟ್ಟೆ ಹಾಕೋತಿದ್ರಿ. ಇವಾಗ ಮುಂದೆ ಸಣ್ಣಗಿದ್ದಾಗ ಹಾಕ್ಕೊಂಡಿದ್ರಿ, ಮುಂದೆ ಎಲ್ಲ ಹಾಕೋ ಕೊಡ್ತಿದ್ದಿಲ್ಲ. ಇಲ್ಲಿ ಬಂದ್ರೆ ಮತ್ತೆ ಹಾಕ್ಕೊಳತ್ತೀನಿ ರೀ. ಇದೇ ನೋಡಿರಿ ಫ್ರೆಂಡ್ಸ ನಮ್ಮ ಚಪ್ಪರ ಮನೆ. ನಾನು ಕ್ಲಿಯರ್ ತೋರಿಸ್ತೀನಿ ರೀ. ಎಲ್ಲ ಫೋಟೋ ಖರಾಬ್ ಆಗ್ಯದ ರೀ. ಇಲ್ಲಿ ನಾ ಇದ್ದೀನಿ ರೀ, ಇಲ್ಲಿ ನಮ್ಮ ತಂಗಿ ಕೂತಾಳ. ಸರ್ಕಾರ ಕಡೆ ಮನೆ ಬರ್ತಾನ ನಾವು ಫೋಟೋ ತೆಗ್ಸಿದ್ರಿ. ಇಲ್ಲೆಲ್ಲ ಹುಲ್ಲು ಅದ ನೋಡ್ರಿ ಗಂಟು ಕಟ್ಟಿ. ಅಂದ್ರೆ ನಮ್ಮ ಮನ್ಯಾಗ ಆಕಳ ಅದೆಲ್ಲ ಇದ್ದರು ಅವಾಗ, ಅಂದ್ರೆ ಕರ ಆಕಳ ಎಲ್ಲ ಇದ್ದು. ಇದು ಚಪ್ರ ನೋಡ್ರಿ, ಇದು ತೊಗರಿ ಕಟ್ಟಿಗೆ ಎಲ್ಲ ಇದು ಚಪ್ರ, ಮ್ಯಾಗ ಪತ್ರ ರೀ. ಒಳಗೆ ನಮ್ಮ ಮಮ್ಮಿ ಇಲ್ಲ ಪಪ್ಪ ನಿಂತಾರ. ಫೋಟೋ ಕ್ಲಿಯರ್ ಕಾಣಿಸಲ್ಲ, ಎಲ್ಲ ನೀರು ಬಿದ್ದದ್ರಿ. ಸಣ್ಣ ಫೋಟೋ ನೋಡ್ರಿ. ಇಲ್ಲಿ ನಾ ಇದ್ದೀನಿ, ನಮ್ಮ ತಂಗಿ ರೀ. ಅದೇ ಮನೆಯೇ ಅದು ಕಳ್ತನ ಆದ್ಮೇಲೆ ನಾವು ಪತ್ರ ಹೊಡೆದಿದ್ರಿ. ಈ ಚಪ್ರ ಮನೆ ಕಳ್ತನ ಆದ್ಮೇಲೆ ಇದು ಒಂದೇ ರೀ ನನ್ನ ಬಳಿ ಫೋಟೋ ಇದ್ದಿದ್ದು. ಮೆಮೊರಿ ಅಂದ್ರೆ ಆವಾಗ ಸಣ್ಣಾಗಿದ್ದಿಂದು ನೋಡಿ. ನಮ್ಮ ಅಣ್ಣ ಇದ್ದಿದ್ದಿಲ್ಲ, ಸಾಲಿಗೆ ಎಲ್ಲಿ ಹೋಗಿದ್ದ, ಆವಾಗ ತೆಗ್ಸಿದ್ರಿ. ನಮ್ಮ ಪಪ್ಪ ನಮ್ಮ ಮಮ್ಮಿ ಇಬ್ಬರು ಕಂಡಿಲ್ಲ ಇದ್ರಾಗ, ನಾನು ನಮ್ಮ ತಂಗಿ ಇಬ್ಬರೇ ಕಂಡೀರಿ. ನಮ್ಮ ಮನೆ ಆಕಳು ಇರ್ತೈತೆ ರೀ, ಗೌರಿ ಅಂತ ಹೆಸ್ರಿಟ್ಟಿದ್ದೆವು. ಮಸ್ತ್ ಇತ್ತು ರೀ. ಏನು ಮಾಡ್ತೀರಿ, ಮಾರ್ದೇವು. ಇದು ನೋಡ್ರಿ ಫ್ರೆಂಡ್ಸ, ಗತ್ರಿಗೆ ಭಾಗಮ್ಮ ತಗೊಂಡಿದ್ದು ನಾನು, ನಮ್ಮ ತಂಗಿ ಮತ್ತು ನಮ್ಮ ಫ್ರೆಂಡ. ಈ ಕಡೆ ಇದ್ದಿದ್ದು ನಾ ರೀ. ನಮ್ಮದು ದೊಡ್ಡ ಮಗ ಹೊಟ್ಟೆಗಿದ್ದ ಅವಾಗ, ನಾ ತೆಳ್ಳಗೆ ತೆಳ್ಳಗಿದ್ದು. ದೊಡ್ಡ ಮಗ ಹೊಟ್ಟೆಗಿದ್ದು. ಇದು ನಮ್ಮ ತಂಗಿ, ನಮ್ಮ ಫ್ರೆಂಡ್ ರೀ. ಗತ್ರಿಗೆ ಭಾಗಮ್ಮ ಹೋಗಿದ್ದು. ಇದು ನೋಡ್ರಿ ಫ್ರೆಂಡ್ಸ, ಇದು ನಾನು ನನ್ನ ಫ್ರೆಂಡ್ ರೀ ಅಂಬಿಕಾ ಅಂಥೇಳಿ. ಶಾಲ್ಯಾಗ ಡ್ಯಾನ್ಸ್ ಇತ್ತು ರೀ. ಆ ಡ್ಯಾನ್ಸ್ ಒಳಗೆ ಫೋಟೋ ತಗೊಂಡೇನಿ ರೀ. ಬಾಜುಕಿದ್ದಕ್ಕೆ ನಾನೇ ರೀ ಫ್ರೆಂಡ್ಸ. ಇಲ್ಲಿ ನನ್ನ ಫ್ರೆಂಡು ಡ್ಯಾನ್ಸ್ ಇತ್ತು ರೀ ಶಾಲೆ ಒಳಗೆ, ಅವಾಗ ತೆಗ್ದಿದ್ದು ಫೋಟೋ ನೋಡಿರಿ ಫ್ರೆಂಡ್ಸ್ ಇದು. ಹೆಂಗೆ ಕಾಣತ್ತೀನಿ ಅವಾಗ ಕಮೆಂಟ್ ಹಾಕ್ರಿ. ಹೆಂಗಿದ್ದು ನೋಡ್ರಿ ಅವಾಗ ಇಣಚಿ ಮರಿ ಇದ್ದಂಗೆ ಇಷ್ಟೇ. ಇವಾಗ ಇಷ್ಟು ದಪ್ಪ ಆಗೀನಿ ರೀ ನಾ, ತೆಳ್ಳಗಿದ್ದೆ ಅವಾಗ.
ಇದು ನೋಡ್ರಿ ನನ್ನ ತಂಗಿ, ನನ್ನ ತಂಗಿ ಫ್ರೆಂಡ, ಇದು ತಂಗಿ ಫ್ರೆಂಡ. ಅವಾಗ ತಕ್ಕೊಂಡಿದ್ರು ಫ್ರೆಂಡ್ಸ್ ಇದು. ಶಾಲೆ ಟೈಮ್ನಾಗ ಯಾವಾಗೋ ಕಾರ್ಯಕ್ರಮ ಇತ್ತು ರೀ ಶಾಲ್ಯಾಗ, ಅವಾಗ ತಗೊಂಡಾರ ನೋಡ್ರಿ ಫ್ರೆಂಡ್ಸ್ ಇದು. ಇಂಪಾರ್ಟೆಂಟ್ ಫೋಟೋ ರೀ ಇದು. ನಮ್ಮ ಮಮ್ಮಿ ನೋಡ್ರಿ ಅವಾಗ, ನಮ್ಮ ಅಣ್ಣಾರಿದು. ಇದು ಸೊಲ್ಲಾಪುರಾಗೆ ತಗೊಂಡಿದ್ದು ಫೋಟೋ ರೀ. ಅವಾಗ ಹಂಗಿದ್ರು, ಸದ್ಯಕ್ಕೆ ಹಿಂಗೆ ಈಗ ಹಿಂಗರ. ಇವರೇ ನಮ್ಗೆ ದೇವ್ರಿದ್ದಂಗೆ. ಹಣೆ ಬರ ಹೆಂಗೆ ಬರ್ತವೆ ಹೋಗ್ಬೇಕಲ್ರಿ ಫ್ರೆಂಡ್ಸ. ಯಾರು ಏನು ಕೇಳ್ಕೊಂಡು ಬಂದಿರಲ್ರಿ, ನಾವು ಹಿಂಗೆ ಬದುಕಬೇಕು, ಹಿಂಗೆ ಇರ್ಬೇಕಂತೇಳಿ. ಮ್ಯಾಗಿಂದೇನು ಬರ್ಕೊಂಡು ಬಂದಿರಲ್ಲ, ಅವ್ರ ಹಣೆ ಬರ್ದಾಗ ಹಂಗಿತ್ತು, ಹಂಗಾಗ್ಯಾರ ನಮ್ಮ ಮಮ್ಮಿ. ಅವಾಗ ಮಸ್ತ್ ಇದ್ದು ರೀ, ಇವಾಗ ಹಿಂಗಾರ ರೀ ಸದ್ಯಕ್ಕೆ. ಹಣೆ ಬರ ಅನ್ಕೋಬೇಕು ಫ್ರೆಂಡ್ಸ್, ಏನು ಮಾಡೋಕ್ಕಾಗಲ್ಲ. ಅಂದ್ರೆ ಅವರೇ ನಮಗೆಲ್ಲ ದೇವರು. ಇಷ್ಟೆಲ್ಲ ಫೋಟೋಸ್ ನೋಡಿರಿ ಅಂತ ಅನ್ಕೋತೀನಿ. ಕ್ಲಿಯರ್ ಕಂಡೋ ಇಲ್ಲ ಗೊತ್ತಿಲ್ಲ ರೀ ಫ್ರೆಂಡ್ಸ್. ಅವಾಗ ಬಾಗಿಲು ಮುಚ್ಚಿದಿತ್ತು ರೀ, ಕ್ಲಿಯರ್ ಕಂಡದ ಇಲ್ಲ. ಈಗ ಕ್ಲಿಯರ್ ಕಾಣತ್ತದ ರೀ. ಇನ್ನೊಂದು ಸಲ ತೋರಿಸ್ತೀನಿ, ಅವಾಗ ಕ್ಲಿಯರ್ ಕಂಡದ ಇಲ್ಲೋ ಒಂದು ಒಂದು ತೋರಿಸ್ತೀನಿ ರೀ. ಫೋಟೋ ಕ್ಲಿಯರ್ ಅಲ್ಲಿ ಬಾಗಿಲು ಮುಚ್ಚಿದ್ನಲ್ರಿ ಹಂಗೆ. ಸಾರಿ ಏನೋ ಅನ್ಕೋಬೇಡ್ರಿ, ಕ್ಲಿಯರ್ ಬಂದವು ಇಲ್ಲ ಫೋಟೋಗಳು. ಇದೇನು ಮತ್ತೆ ಮತ್ತೆ ತೋರಿಸ್ಬೇಕಂತ ಅನ್ಬೇಡ್ರಿ. ಎಂಗೇಜ್ಮೆಂಟ್ ಒಂದು ಫೋಟೋ ರೀ ಇದು. ಕ್ಲಿಯರ್ ಇಷ್ಟೇ ರೀ ಫೋಟೋ ಫ್ರೆಂಡ್ಸ್, ಭಾಳ ಏನಿಲ್ಲ ರೀ. ಇಷ್ಟವ ನೋಡಿರಿ ಫ್ರೆಂಡ್ಸ. ನೋಡ್ರಿ, ನಾ ಸಣ್ಣಾಗಿದ್ದಾಗ ಹಿಡ್ದು ಎಂಗೇಜ್ಮೆಂಟ್ದೊಂದು ಮದಿದೊಂದು ಅದೊಂದು ಇದು ಅದ ನಂಗೆ ಮದಿದೊಂದು ಫೋಟೋ ಇರಬೇಕಿತ್ತು ಅಂಥೇಳಿ ಅದೊಂದು ಇಲ್ಲ ರೀ. ಸೊ ಇಲ್ಲ ಅದು ತರೋದು ಅಲ್ಲಿ ಫೋಟೋ ಬಿಟ್ಟು ಎಲ್ಲ ತೆಗ್ಸಿದ್ದೇವ್ರಿ, ತಗೊಂಡು ಎಲ್ಲ ಮಾಡಿದ ಫೋಟೋ ತರೋಕ್ಕಾಗಲಿಲ್ಲ ರೀ. ಮನ್ಯಾಗೆಲ್ಲ ಪ್ರಾಬ್ಲಮ್ಸ್ ಎಲ್ಲ ಒಂದು ಫೋಟೋ ತರಲಿಲ್ಲ. ಸೊ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ, ನಮ್ಮ ಫೋಟೋಸ್ಗಳೆಲ್ಲ ಇಷ್ಟ ಆದ್ರೆ, ಯಾರ್ಯಾರು ನಮ್ಮ ವಿಡಿಯೋಗಳು ನೋಡ್ರಿ ಅವ್ರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಹಾಗೆ ಏನು ಅನ್ನಿಸ್ತು ನಿಮಗೆ ಅಂತ ಕಮೆಂಟ್ ಮಾಡಿರಿ. ನಾನು ಸಣ್ಣಾಗಿದ್ದು ಅವಾಗ ಹಿಂಗೆ ಹಿಂಗಿದ್ದ, ಇವಾಗ ನೋಡಿದ್ರೆ ಹಿಂಗಾಗೀನಿ. ಮದ್ವೆ ಆದ್ಮ್ಯಾಗೆ ಹಿಂಗಾಗಿದ್ರಿ. ಅಂದ್ರೆ ಮದ್ವೆ ಆದ್ಮೇಲೆ ಒಂದು ಸ್ವಲ್ಪ ಮತ್ತೆ ಸ್ವಲ್ಪ ಟೆನ್ಷನಿಂದ ತೆಳ್ಳಗಾಗಿದ್ರಿ. ಈ ಕಡೆ ಈ ಕಡೆ ಫುಲ್ ಎಲ್ಲ ದಪ್ಪ ಆಗ್ಬಿಟ್ಟು ನೋಡಿ ತಿಂದುಕೊಂಡು ಫ್ರೆಂಡ್ಸ. ಬರೀ ನೋಡೋಕ್ಕಷ್ಟೇ ದಪ್ಪ, ಮೈಯ ಕೈಗೆ ಏನು ತಾಕತ್ತಿಲ್ಲ ರೀ.
ಅಂದ್ರೆ ಕೆಲಸ ಮಾಡ್ತೀನಿ, ಹಂಗೆ ಮಾಡ್ಬೇಕಲ್ರಿ ಫ್ರೆಂಡ್ಸ್ ಕೆಲಸ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ. ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅನ್ಕೋತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತೆ ಮುಂದಿನ ವ್ಲಾಗ್ಗಳಾಗ ಸಿಗಮ್ರಿ ಫ್ರೆಂಡ್ಸ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತದೆ ಕಮೆಂಟ್ ಮಾಡಿರಿ ಪ್ಲೀಸ್. ಯಾರ್ಯಾರೆಲ್ಲ ನೋಡಿರಿ, ಕಮೆಂಟ್ ಮಾಡಿರಿ ಫ್ರೆಂಡ್ಸ. ಇದೇ ರೀತಿ ವಿಡಿಯೋಗಳು ನೋಡಿ ಸಪೋರ್ಟ್ ಮಾಡಿರಿ. ಬಾಯ್ ಫ್ರೆಂಡ್ಸ್, ಮುಂದಿನ ವ್ಲಾಗ್ಗಳಾಗ ಸಿಗಮ್ರಿ. ಎಲ್ಲ ಫೋಟೋಸ್ಗಳು ನೋಡಿರಿ ಅಂತ ಅನ್ಕೋತೀನಿ ರೀ. ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮಾಡಿರಿ.